ನೀವು ಟ್ರೇಡ್ ಡೆಫಿಸಿಟ್ ಅಂಕಿಅಂಶಗಳನ್ನು ನೋಡಿದರೆ, ನಾವು ಈ ವರ್ಷ ಚಿನ್ನ ಮತ್ತು ಬೆಳ್ಳಿಯ ಬೆಲೆಗಳು ಹೇಗೆ ಬದಲಾಗಿವೆ ಎಂಬುದನ್ನು ಈಗಾಗಲೇ ಚರ್ಚಿಸಿದ್ದೇವೆ. ಇದು ಭಾರತದಲ್ಲಿ ಚಿನ್ನದ ಬೇಡಿಕೆಯನ್ನು ಬಹಳಷ್ಟು ಹೆಚ್ಚಿಸಿದೆ. ವಿಶೇಷವಾಗಿ ಅಕ್ಟೋಬರ್ ತಿಂಗಳಲ್ಲಿ ನಾವು ಟ್ರೇಡ್ ಡೆಫಿಸಿಟ್ನಲ್ಲಿ ತುಂಬಾ ತೀಕ್ಷ್ಣವಾದ ಏರಿಕೆಯನ್ನು ನೋಡಿದ್ದೇವೆ. ನಿಮಗೆ ನೆನಪಿದ್ದರೆ ಅಕ್ಟೋಬರ್ನಲ್ಲಿ ಟ್ರೇಡ್ ಡೆಫಿಸಿಟ್ ಮೂವತ್ಮೂರು ಬಿಲಿಯನ್ನಿಂದ ನಲವತ್ತೆರಡು ಬಿಲಿಯನ್ಗೆ ತಲುಪಿತ್ತು. ಯಾಕೆಂದರೆ ನೀವು ನೋಡಿದ ಹಾಗೆ ಸೆಪ್ಟೆಂಬರ್ನಲ್ಲಿ ಒಂಬತ್ತು ಪಾಯಿಂಟ್ ಆರು ಬಿಲಿಯನ್ ಇದ್ದ ಚಿನ್ನದ ಆಮದು ಅಕ್ಟೋಬರ್ನಲ್ಲಿ ಹದಿನಾಲ್ಕು ಪಾಯಿಂಟ್ ಏಳು ಬಿಲಿಯನ್ಗೆ ಏರಿಕೆ ಕಂಡಿತು. ಹಬ್ಬ ಹಾಗೂ ಮದುವೆ ಸೀಸನ್ ಆದ ಕಾರಣದಿಂದ ಬೇಡಿಕೆ ಬಹಳ ಹೆಚ್ಚಿತ್ತು. ಆದರೆ ಮುಂದಿನ ತಿಂಗಳಲ್ಲಿ ಅಂದರೆ ನವೆಂಬರ್ನಲ್ಲಿ ನೋಡಿದರೆ ಟ್ರೇಡ್ ಡೆಫಿಸಿಟ್ ಬಹಳ ಮಟ್ಟಿಗೆ ಸುಧಾರಣೆಯಾಗಿದೆ. ನೀವು ಚಿನ್ನದ ಆಮದನ್ನು ಗಮನಿಸಿದರೆ ಅದು ಹದಿನಾಲ್ಕು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ನಿಂದ ಕೇವಲ ನಾಲ್ಕು ಬಿಲಿಯನ್ ಡಾಲರ್ಗೆ ಇಳಿದಿದೆ. ಒಟ್ಟಾರೆಯಾಗಿ ಚಿನ್ನದ ಆಮದಿನಲ್ಲಿ ಆದ ತೀಕ್ಷ್ಣವಾದ ಇಳಿಕೆಯು ಟ್ರೇಡ್ ಡೆಫಿಸಿಟ್ ಸಮತೋಲನಕ್ಕೆ ಮಹತ್ವದ ಕಾರಣವಾಗಿದೆ. ನಾನ್ ಆಯಿಲ್ ಸೇವಾ ರಫ್ತುಗಳನ್ನು ಗಮನಿಸಿದರೆ ಅವು ಕೂಡ ಸುಮಾರು ಮೂರು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ ಹೆಚ್ಚಳವಾಗಿವೆ. ಇದಕ್ಕೆ ಎಂಜಿನಿಯರಿಂಗ್ ಗ್ರೂಪ್ ಕೊಡುಗೆ ಹೆಚ್ಚಿದೆ. ಟ್ಯಾರಿಫ್ನ ನಂತರದ ಚಿತ್ರಣವನ್ನು ನೋಡಿದರೆ, ವಿಶೇಷವಾಗಿ ಆಗಸ್ಟ್ ತಿಂಗಳಲ್ಲಿ ವಿಧಿಸಲಾದ ಇಪ್ಪತ್ತೈದು ಪರ್ಸೆಂಟ್ ಪೆನಾಲ್ಟಿ ಟ್ಯಾರಿಫ್ ನಂತರ ನಾವು ಅಮೆರಿಕಕ್ಕೆ ಮಾಡುವ ರಫ್ತುಗಳಲ್ಲಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಹತ್ತು ಶೇಕಡಾದಷ್ಟು ಇಳಿಕೆಯಾಗಿವೆ. ಬಹುಶಃ ಇದಕ್ಕೆ ಫ್ರಂಟ್ ಲೋಡಿಂಗ್ಸ್ ಕೂಡ ಒಂದು ಕಾರಣವಿರಬಹುದು. ಏಕೆಂದರೆ ರಫ್ತುದಾರರು ಹೆಚ್ಚುವರಿ ಟ್ಯಾರಿಫ್ ಬಗ್ಗೆ ಆತಂಕಿತರಾದರು. ಅವರು ತಮ್ಮ ಮುಂಬರುವ ರಫ್ತುಗಳನ್ನು ಕೂಡ ಆಗಸ್ಟ್ ತಿಂಗಳಲ್ಲಿಯೇ ಕಳುಹಿಸಲು ಮುಂದಾದರು. ಹೌದು, ನಾವು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಹತ್ತು ಶೇಕಡ ಇಳಿಕೆಯನ್ನು ಕಂಡಿದ್ದೇವೆ. ನೀವು ನವೆಂಬರ್ ನೋಡಿದರೆ ಅಮೆರಿಕಕ್ಕೆ ಮಾಡುವ ರಫ್ತುಗಳು ಮತ್ತೆ ಹೆಚ್ಚಳವಾಗಿದೆ. ಕಳೆದ ವರ್ಷದ ನವೆಂಬರ್ಗೆ ಹೋಲಿಸಿದರೆ ಇಪ್ಪತ್ಮೂರು ಶೇಕಡ ಹೆಚ್ಚಾಗಿದೆ. ಇದು ರೂಪಾಯಿ ಮೇಲೆ ಯಾವ ಪರಿಣಾಮ ಬೀರುತ್ತದೆ? ಅನೇಕ ಮಾರುಕಟ್ಟೆ ಭಾಗಿದಾರರು ಮತ್ತು ಹೂಡಿಕೆದಾರರ ಮನಸ್ಸಿನಲ್ಲಿ ಖಂಡಿತವಾಗಿಯೂ ಇರುವ ಒಂದು ಪ್ರಶ್ನೆ ಎಂದರೆ, ಭಾರತೀಯ ರೂಪಾಯಿ ಈಗಾಗಲೇ ತೊಂಬತ್ತರ ಗಡಿ ತಲುಪಿರುವುದರಿಂದ ಅದು ಇನ್ನೂ ಎಷ್ಟು ಮುಂದೆ ಹೋಗಬಹುದು ಎಂಬುದು. ನಾವು ಅದನ್ನು ಈಗಾಗಲೇ ಚರ್ಚಿಸಿದ್ದೇವೆ. ಮೌಲ್ಯಮಾಪನದ ದೃಷ್ಟಿಯಿಂದ ನೋಡಿದರೂ ಕೂಡ ರೂಪಾಯಿಯನ್ನು ಈಗ ಪ್ರಮುಖ ಕರೆನ್ಸಿಗಳ ಹಿಂದಿನ ಟ್ರೆಂಡ್ಗೆ ಹೋಲಿಸಿದರೆ ರೂಪಾಯಿ ಉತ್ತಮ ಬೆಲೆಯ ಮೌಲ್ಯವನ್ನು ಹೊಂದಿದೆ. ಹೀಗಾಗಿ ತುಲನಾತ್ಮಕ ಕರೆನ್ಸಿ ಮೌಲ್ಯಮಾಪನದ ದೃಷ್ಟಿಯಿಂದ ಇದು ಉತ್ತಮ ಮೌಲ್ಯಮಾಪನವಾಗಿದೆ. ಇದು ಭಾವನೆಯ ವಿಷಯವಾಗಿದೆ ಹಾಗೂ ಇಕ್ವಿಟಿ ಮಾರುಕಟ್ಟೆಗಳಲ್ಲಿ ಕಾಣುವ ಕೆಲವು ಔಟ್ಫ್ಲೋಗಳ ಕಾರಣವಾಗಿದೆ. ಇದರಿಂದಾಗಿ ರೂಪಾಯಿಯ ಮೌಲ್ಯ ಇಳಿಕೆ ಆಗುತ್ತಿದೆ. ಹಾಗಾಗಿ ಬಹುಶಃ ಬಂಡವಾಳ ಹರಿವು ಸ್ಥಿರವಾದ ನಂತರ ಮತ್ತು ಭಾರತ ಅಮೆರಿಕ ಒಪ್ಪಂದದಲ್ಲಿ ಸ್ಥಿರತೆ ಅಥವಾ ಸಮನ್ವಯ ಉಂಟಾದ ನಂತರ ನಾವು ರೂಪಾಯಿಯಲ್ಲಿ ಇನ್ನಷ್ಟು ಸ್ಥಿರತೆ ಮತ್ತು ಮೌಲ್ಯ ಏರಿಕೆಯನ್ನು ಕಾಣುವ ಸಾಧ್ಯತೆ ಇದೆ.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ ಅಪಾಯಗಳಿಗೆ ಅಧೀನವಾಗಿವೆ. ಸ್ಕೀಮ್ ಸಂಬಂಧಿತ ಎಲ್ಲ ದಸ್ತಾವೇಜುಗಳನ್ನು ಗಮನವಿಟ್ಟು ಓದ್ಕೊಳ್ಳಿ.